Hi friends, welcome back to GK Kitchen YouTube channel. ಇವತ್ತು ನಾನು ಟೊಮೆಟೊ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಯಾವುದೇ ರೀತಿ ನಾನು ತೆಂಗಿನಕಾಯಿ ಹಾಕೊಳ್ತಿಲ್ಲ, ಹಾಗೆ ಮಾಡಿ ತೋರಿಸ್ತೀನಿ. ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ನಾನು ಒಂದು 5 ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಂ ಗಾತ್ರದ್ದು. ಆ ಒಂದು ಈರುಳ್ಳಿಗೆ 2 ಟೊಮೆಟೊ ಲೆಕ್ಕ ತೊಗೊಂಡಿದ್ದೀನಿ. ಇವಾಗ 5ಕ್ಕೆ ನಾನು 10 ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮತ್ತು ನೋಡಿ, 2 ಬೆಳ್ಳುಳ್ಳಿ, ಯಾವುದೇ ಇದು ನೋಡಿ, ಇದು ಹಸಿ ಇದೆ ಬೆಳ್ಳುಳ್ಳಿ, ಇದನ್ನ ಏನು ಮೇಲ್ಗಡೆ ಸಿಪ್ಪೆ ತೆಗೆದು ಬೇಡ, ಹಾಗೆ ಚೆಚ್ಚಿ ಹಾಕೊಳ್ಳೋಣ. ಈರುಳ್ಳಿ ಮಾತ್ರ ಇವಾಗ ದಪ್ಪ ದಪ್ಪ ಥರ ಫ್ರೈ ಮಾಡ್ಕೋಬೇಕು. ಟೊಮೆಟೊನೂ ಅಷ್ಟೇ, ಏನು ಸಣ್ಣದಾಗಿ ಹಚ್ಕೊಳ್ಳೋದು ಬೇಡ, ಅದನ್ನು ಅಷ್ಟೇ ಕಟ್ ಮಾಡಿ ಕಟ್ ಮಾಡಿ ಹಾಗೆ ಹಾಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿನ ಮೇಲ್ಗಡೆ ಸಿಪ್ಪೆ ತೆಗೆದು ಒಂದು ಈರುಳ್ಳಿನ 4 ಭಾಗ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಫ್ರೈ ಮಾಡಿ ನಾವು ರುಬ್ತೀವಲ್ವ, ತುಂಬಾ ಚಿಕ್ಕದಾಗಿ ಏನು ಕಟ್ ಮಾಡ್ಕೊಳ್ಳೋದು ಬೇಡ. ನೋಡಿ, ಈ ಥರ ಅರ್ಧ ಕಟ್ ಮಾಡಿ ಮಧ್ಯದಲ್ಲಿರುತ್ತಲ್ವ ಈ ದಿಂಡು, ಇದನ್ನು ತೆಗೆದುಬಿಡೋಣ ಎಲ್ಲ ಈರುಳ್ಳಿನೂ. ನೋಡಿ, ಈ ಥರ ಎಲ್ಲ ಸಿಪ್ಪೆ ತಗೊಂಡಿದ್ದೀನಿ. ಒಂದ್ಸತಿ ಈರುಳ್ಳಿನ ನಾನು ತೊಳ್ಕೊಳ್ತೀನಿ. ತೊಳ್ಕೊಂಡು ಡೈರೆಕ್ಟಾಗಿ ಬಾಂಡ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಕಟ್ ಮಾಡಾಕೊಳ್ತೀನಿ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಒಂದು 4-5 ಸ್ಪೂನು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸಾಕು. ಇವಾಗ ಎಣ್ಣೆ ಕಾಯಕ್ಕೆ ಮುಂಚೆನೆ ಪರವಾಗಿಲ್ಲ, ಈರುಳ್ಳಿನ ಇದಕ್ಕೇನೆ ಡೈರೆಕ್ಟಾಗಿ ಕಟ್ ಮಾಡಾಕೊಳ್ಳೋಣ. ನೋಡಿ, ಇಷ್ಟು ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಚಟ್ನಿ ಮಾಡಬೇಕಾದ್ರೆ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋವಂಥದ್ದು ಏನಿಲ್ಲ, ಆಗಿಂದಾಗಲೇ ತಕ್ಷಣಕ್ಕೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ಜೋಳದ ಮುದ್ದೆ, ಚಪಾತಿಗೆ, ರೈಸ್ಗೆ, ದೋಸೆಗೆ, ಇಡ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಎಲ್ಲ ಹಾಕೊಂಡ್ಮೇಲೆ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೈ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಇವಾಗ ಈರುಳ್ಳಿ ಹಾಕೊಂಡ್ಮೇಲೆ ಇವಾಗ ಬೆಳ್ಳುಳ್ಳಿನ ಮೇಲ್ಗಡೆ ಸಿಪ್ಪೆ ತೆಗೆದ್ರೆ ತುಂಬ ಹಸಿ ಇದೆ, ಅದಕ್ಕೆ ಹಾಗೆ ಹಾಕೊಂಡಿದ್ದೀನಿ. ನಿಮ್ಮಲ್ಲಿ ಸ್ವಲ್ಪ ಒಣಗಿದ್ದಿದ್ರೆ ನೀವು ಅದ್ರ ಮೇಲ್ಗಡೆ ಎಕ್ಸ್ಟ್ರಾ ಇರೋ ಸಿಪ್ಪೆ ಮಾತ್ರ ತೆಗೆದು ತೊಳೆದು ಹಾಕೊಳ್ಳಿ. ನೋಡಿ, ಹಿಂದಿಂದನೇ ಹಾಕೋಬೋದು. ಇವಾಗ ಬೆಳ್ಳುಳ್ಳಿ ಹಾಕಿದ ತಕ್ಷಣ ಟೊಮೆಟೊ ಕೂಡ ನಾನು ಮೇಲ್ಗಡೆ ತೊಳ್ಕೊಂಡು ಅರ್ಧ ಅರ್ಧ ಕಟ್ ಮಾಡಿ ಹಾಕೊಳ್ತೀನಿ. ನೋಡಿ, ಇವಾಗ ಈರುಳ್ಳಿನೂ ಬೆಳ್ಳುಳ್ಳಿ ಫ್ರೈ ಆಗಿದೆ. ಜೊತೆಗೆ ನಾನು ಟೊಮೆಟೊನ ಕೂಡ ಒಂದು 4 ಭಾಗ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಚೆನ್ನಾಗಿ ಬೆಂದೋಗ್ಬಿಡ್ಬೇಕು, ಅವಾಗ ಚೆನ್ನಾಗಿರುತ್ತೆ. ನೋಡಿ, ಜೊತೆಗೆ ಇವಾಗ ನಾನು ಸ್ವಲ್ಪ ಹುಳಿ ಕೂಡ ಹಾಕೊಳ್ತೀನಿ, ಬೇಗ ಬೇಯುತ್ತೆ ಅಂತ. ನೋಡಿ, ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗೋ ಥರ ಹುರ್ಕೊಂಡು ನಾವು ಸ್ವಲ್ಪ ಮೆತ್ತಗಾಗಬೇಕು. ಆಮೇಲೆ ನಾನು ನಾಟಿ ಟೊಮೆಟೊ ಅಂತ ತೊಗೊಂಡಿದ್ದೀನಿ. ನಿಮ್ಗೆ ಏನಾರ ನಾಟಿ ಟೊಮೆಟೊ ಇಲ್ಲ ಅಂದರೆ ಆಪಲ್ ಟೊಮೆಟೊ ಹಾಕೊಂಡು ಸ್ವಲ್ಪ ಹುಣಸೆಹಣ್ಣು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನಾಟಿ ಟೊಮೆಟೊನ ಹಾಕೊಳ್ಳೋದ್ರಿಂದ ಹುಣಸೆಹಣ್ಣು ಹಾಕೊಂಡ್ರೆ ತುಂಬ ಹುಳಿ ಆಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಆಮೇಲೆ ಖಾರಕ್ಕೆ ನಾನು ಇವಾಗ ಇದಕ್ಕೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಚಿಲ್ಲಿ ಪೌಡ್ರು ಇಲ್ಲ ಒಣಗಿದ ಮೆಣಸಿನ್ಕಾಯಿ ಹಾಕೋಬೋದು, ಅಂದರೆ ರುಚಿ ಚೆನ್ನಾಗಿರೋದಿಲ್ಲ. ಹಸಿಮೆಣಸಿನ್ಕಾಯಿನೇ ಹಾಕೋಬೇಕು. ಒಂದೊಂದು ಅಡುಗೆಗಳಿಗೆ ಯಾವುದಕ್ಕೆ ಏನು ಹಾಕೋಬೇಕು ಅದು ಹಾಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನೀವು ಆದಷ್ಟು ಹಸಿಮೆಣಸಿನ್ಕಾಯಿನೇ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡ್ರೆ ತುಂಬ ಸಾಫ್ಟಾಗಿ ಬೇಯಬೇಕಿದು. ನೋಡಿ, ಇವಾಗ ಟೊಮೆಟೊ ಚೆನ್ನಾಗಿ ಸ್ವಲ್ಪ ಬೆಂದಿದೆ. ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ 1 ಸ್ಪೂನಷ್ಟು ಬಿಳಿ ಎಳ್ಳು, ಆಮೇಲೆ 1 ಸ್ಪೂನಷ್ಟು ನಾನು ಜೀರಿಗೆ ಕೂಡ ಹಾಕೊಳ್ತೀನಿ.
ಅಷ್ಟೇ. ಇವಾಗ ಒಂದ್ಸತಿ ಮಿಕ್ಸ್ ಮಾಡಿ ಇನ್ನೊಂದು 2 ನಿಮಿಷ ಆದ್ಮೇಲೆ ಇದನ್ನ ಆಫ್ ಮಾಡ್ಬಿಡೋಣ. ಸ್ವಲ್ಪ ತಣ್ಣಗಾದ್ಮೇಲೆ ನೀರು ಹಾಕೊಳ್ದಿರೋ ರುಬ್ಬೇಕು, ಯಾಕಂದ್ರೆ ಇದ್ರಲ್ಲಿ ಟೊಮೆಟೊದಲ್ಲಿ ತುಂಬಾನೇ ನೀರಿದೆ, ಇನ್ನ ನೀರು ಹಾಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಒಂದ್ಸತಿ ಇದನ್ನ ಕೊತ್ತಂಬರಿ ಸೊಪ್ಪು ಒಂದ್ 2ರಿಂದ 3 ನಿಮಿಷ ಬೇಯೋವರೆಗೂ ಹಾಗೆ ಬಿಟ್ಬಿಟ್ಟು ಆಫ್ ಮಾಡ್ಬಿಡೋಣ. ನೋಡಿ, ಇವಾಗ ಪೂರ್ತಿ ಸ್ವಲ್ಪ ತಣ್ಣಗಾಗಿದೆ. ಇದಕ್ಕೆ ನೀರು ಹಾಕೊಳ್ದಿರ, ಆಮೇಲೆ ಜಾಸ್ತಿ ನುಣ್ಣು ಕೂಡ ರುಬ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ತರಿ ತರಿಯಾಗಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಇವಾಗ ಮಿಕ್ಸಿ ಜಾರ್ ಒಳಗೆ ಹಾಕೊಳ್ತಾ ಇದ್ದೀನಿ. ಉಪ್ಪುನು ಅಷ್ಟೇ ಆಲ್ರೆಡಿ ನಾವು ಹಾಕೊಂಡ್ಬಿಟ್ಟಿದೀವಿ. ಸ್ವಲ್ಪ ನೋಡ್ಕೊಂಡು ರುಚಿನ ಆಮೇಲೆ ಬೇಕಿದ್ರೆ ಹಾಕೋಬಹುದು. ನೋಡಿ, ಇವಾಗ ನೀರು ಹಾಕೊಳ್ದಿರನೇ ರುಬ್ಕೊಂಡಿದ್ದೀನಿ, ತುಂಬಾನೇ ತೆಳ್ಳಗೆ ಬಂದಿದೆ. ಆಮೇಲೆ ಇಷ್ಟು ತರಿ ತರಿಯಾಗಿದ್ರೆ ಚೆನ್ನಾಗಿರುತ್ತೆ, ತುಂಬಾ ನುಣ್ಣಗೆ ಪೇಸ್ಟ್ ತರ ಮಾಡ್ಕೋಬೇಡಿ. ಇವಾಗ ಇದಕ್ಕೆ ಒಂದು ಚಿಕ್ಕದಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಸಾಲೆ ಎಲ್ಲ ಹುರ್ಕೊಂಡಿದ್ನಲ್ವಾ, ಅಂದ್ರೆ ಟೊಮೆಟೊ ಈರುಳ್ಳಿ ಎಲ್ಲ, ಅದೇ ಬಾಣ್ಲಿಗೆ ನಾನು ಇವಾಗ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ನೋಡಿ, ಸಾಸಿವೆ ಇವಾಗ ಸಿಡಿತಾ ಇದೆ. ಒಂದು ಅರ್ಧ ಸ್ಪೂನು ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನ ಆಫ್ ಮಾಡ್ಬಿಡೋಣ. ನೋಡಿ, ಇವಾಗ ಕರ್ಬೇವು ಸೊಪ್ಪು ಕೂಡ ಹಾಕ್ಬಿಡ್ತೀನಿ. ನೋಡಿ, ರುಬ್ಬಿರೋಂಥದ್ದನ್ನ ಒಂದು ಚಿಕ್ಕದು ಬಟ್ಲಿಗೆ ಹಾಕೊಂಡಿದ್ದೀನಿ. ಮತ್ತೆ ಒಗ್ಗರಣೆ ನೀವು ಹಾಕಿದ ತಕ್ಷಣ ಹಾಕೊಳಕ್ ಹೋಗ್ಬೇಡಿ, ಸ್ವಲ್ಪ ತಣ್ಣಗಾದ್ಮೇಲೆ ನೋಡಿ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಕಡಲೆಬೇಳೆ ಉದ್ದಿನ ಬೇಳೆ ಹಾಕೋಬಹುದು, ಬೇಡ ಅಂದ್ರೆ ಹಾಕೊಳಕ್ ಹೋಗ್ಬೇಡಿ. ಬರೀ ಸಾಸಿವೆ ಕರ್ಬೇವು ಸೊಪ್ಪು ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ತುಂಬಾನೇ ಸಿಂಪಲ್ ಆಗಿ ಅಷ್ಟೇ ರುಚಿಕರವಾಗಿ ಟೊಮೆಟೊ ಚಟ್ನಿ ಸೂಪರ್ ಆಗಿ ರೆಡಿಯಾಗಿದೆ. ಮತ್ತೆ ಬೇಕಿದ್ರೆ ನೀವು ಇದಕ್ಕೆ ಇಂಗು ಕೂಡ ಹಾಕೋಬಹುದು. ಅಂದ್ರೆ ಅನ್ನಕ್ಕೆ, ದೋಸೆಗೆ, ಚಪಾತಿಗೆಲ್ಲ ಸ್ವಲ್ಪ ಇಂಗಿಂದು ಫ್ಲೇವರೇ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಹಾಕೊಂಡಿಲ್ಲ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you.